ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಮಧುಕೈಟಭರೊಂದಿಗೆ ಭಗವಾನ್ ವಿಷ್ಣುವಿನ ಯುದ್ಧ, ಭಗವತಿಯ ಸ್ತುತಿಯಿಂದ ಭಗವಂತನ ಮೂಲಕ ಮಧುಕೈಟಭರು ಸಮ್ಮೋಹಿತರಾಗುವುದು ಮತ್ತು ಭಗವಾನ್ ವಿಷ್ಣುವಿನಿಂದ ಅವರ ವಧೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಸೂತ ಪುರಾಣಿಕರು ಹೇಳುತ್ತಾರೆ, ಜಗದ್ಗುರು ಭಗವಾನ್ ವಿಷ್ಣುವಿನ ಶ್ರೀ ವಿಗ್ರಹದಿಂದ ನಿದ್ರೆಯು ದೂರವಾಗಿ ಅವನ ನೇತ್ರ, ಮುಖ, ನಾಸಿಕ, ಬಾಹು, ಹೃದಯ ಮತ್ತು ವಕ್ಷಸ್ಥಳಗಳ ಎಲ್ಲ ಅಂಗಗಳಿಂದ ಹೊರಟ ಆ ತಾಮಸಿ ದೇವಿಯು ಮೂರ್ತಿಮಂತಳಾಗಿ ಆಕಾಶದಲ್ಲಿ ಸ್ಥಿತಳಾಗಿದ್ದಳು. ಭಗವಂತನು ಪದೇ ಪದೇ ಆಕಳಿಸುತ್ತಾ ಎದ್ದು ಕುಳಿತನು. ಆಗ ಅಲ್ಲೇ ಪ್ರಜಾಪತಿ ಬ್ರಹ್ಮದೇವರು ಭಯಗೊಂಡು ನಿಂತಿರುವುದನ್ನು ನೋಡಿದನು. ಆಗ ಮಹಾ ತೇಜಸ್ವಿ ಶ್ರೀ ವಿಷ್ಣುವು ಮೇಘ ಗಂಭೀರ ವಾಣಿಯಿಂದ ಕೇಳತೊಡಗಿದನು. ಭಗವಾನ್ ವಿಷ್ಣುವು ಹೇಳಿದನು, ಪದ್ಮಯೋನಿ ಬ್ರಹ್ಮನೇ, ನೀವು ಜಪತಪಗಳನ್ನು ಬಿಟ್ಟು ಇಲ್ಲಿಗೆ ಏಕೆ ಬಂದಿರುವಿರಿ? ಭಗವಾನ್, ನೀವು ಏಕೆ ಇಷ್ಟು ಚಿಂತಿತರಾಗಿರುವಿರಿ? ನಿಮ್ಮ ಮನಸ್ಸು ಭಯದಿಂದ ಏಕೆ ಅತ್ಯಂತ ಗಾಬರಿಗೊಂಡಿದೆ? ಆಗ ಬ್ರಹ್ಮದೇವರು ಹೇಳಿದರು, ಭಗವಂತನೇ, ಮಧು ಮತ್ತು ಕೈಟಭರೆಂಬ ಇಬ್ಬರು ದೈತ್ಯರು ನಿನ್ನ ಕಿವಿಯ ಕೊಳೆಯಿಂದ ಹುಟ್ಟಿರುವರು. ಅವರ ರೂಪವು ಭಾರಿ ಭಯಂಕರವಾಗಿದ್ದು ಮಹಾಬಲಶಾಲಿಗಳಾಗಿದ್ದಾರೆ. ಅವರಿಬ್ಬರು ನನ್ನನ್ನು ಕೊಲ್ಲಲು ಹವಣಿಸುತ್ತಿದ್ದಾರೆ. ಜಗತ್ಪ್ರಭು, ಅವರಿಗೆ ಹೆದರಿ ನಾನು ನಿನ್ನ ಬಳಿಗೆ ಬಂದಿರುವೆನು. ಭಗವಂತನೇ, ಭಯದಿಂದ ನನ್ನ ಎದೆ ನಡುಗುತ್ತಿದೆ, ಚೈತನ್ಯವು ಉಡುಗಿ ಹೋದಂತಾಗಿದೆ. ಈಗ ನೀನು ನನ್ನನ್ನು ಕಾಪಾಡು. ಭಗವಾನ್ ವಿಷ್ಣುವು ಹೇಳುತ್ತಾನೆ, ಬ್ರಹ್ಮದೇವರೇ, ಇಲ್ಲಿ ಕುಳಿತುಕೊಳ್ಳಿರಿ. ಈಗ ನಿಮ್ಮ ಭಯ ಮುಗಿದು ಹೋಯಿತು. ಆ ಮೂರ್ಖರು ತಮ್ಮ ಆಯಸ್ಸನ್ನು ಕಳೆದುಕೊಂಡಿರುವರು. ಈಗ ಯುದ್ಧ ಮಾಡಲು ನನ್ನ ಬಳಿಗೆ ಬರುವರು ಹಾಗೂ ನಿಶ್ಚಯವಾಗಿ ನಾನು ಅವರನ್ನು ವಧಿಸುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ದೇವಾಧಿದೇವ ಭಗವಾನ್ ವಿಷ್ಣು ಬ್ರಹ್ಮದೇವರಲ್ಲಿ ಹೇಳುತ್ತಿರುವಂತೆಯೇ ಉನ್ಮತ್ತರಾದ ಮಹಾಬಲಶಾಲಿಗಳಾದ ಮಧುಕೈಟಭರೆಂಬ ದಾನವರಿಬ್ಬರು ಬ್ರಹ್ಮದೇವರನ್ನು ಹುಡುಕುತ್ತಾ ಅಲ್ಲಿಗೆ ಬಂದರು. ಮುನಿಗಳಿರ, ಎಲ್ಲೆಡೆ ನೀರೇ ನೀರು ತುಂಬಿತ್ತು. ಯಾವುದೇ ಆಧಾರವಿಲ್ಲದೆಯೇ ನಿಶ್ಚಿಂತರಾಗಿ ಆ ದಾನವರು ನಿಂತಿದ್ದರು. ಅವರ ಸರ್ವಾಂಗದಲ್ಲಿ ಅಹಂಕಾರವು ತುಂಬಿ ತುಳುಕುತ್ತಿತ್ತು.
ಅವರು ಬ್ರಹ್ಮನನ್ನು ಕುರಿತು, ಏನು ಓಡಿ ಇವನ ಬಳಿಗೆ ಬಂದಿರುವೆಯಾ? ಏನು ಇವನಿಂದ ಉಳಿಯಬಲ್ಲೆಯೋ? ಯುದ್ಧ ಮಾಡು, ಇವನು ನೋಡುತ್ತಾ ಇರಲಿ, ನಾವು ನಿನ್ನ ಪ್ರಾಣಗಳನ್ನು ಅಪಹರಿಸುವೆವು. ಅನಂತರ ಹಾವಿನ ಮೇಲೆ ಕುಳಿತಿರುವ ಇವನನ್ನು ನಾವು ಕೊಂದು ಬಿಡುವೆವು. ಆದರೆ ಮೊದಲು ನೀನು ಯುದ್ಧ ಮಾಡು. ಯುದ್ಧ ಮಾಡಲು ಬಯಸುವುದಿಲ್ಲವಾದರೆ ನಾನು ನಿಮ್ಮ ದಾಸನು ಎಂದು ಹೇಳಿಬಿಡು. ಸೂತ ಪುರಾಣಿಕರು ಹೇಳುತ್ತಾರೆ, ಮಧುಕೈಟಭರ ಮಾತನ್ನು ಕೇಳಿ ಭಗವಾನ್ ವಿಷ್ಣುವು ಅವರಲ್ಲಿ ಹೇಳಿದನು, ದಾನವ ಶ್ರೇಷ್ಠರೇ, ನಿಮ್ಮ ಬಯಕೆಯಂತೆ ನನ್ನ ಬಳಿ ಯುದ್ಧವನ್ನು ಮಾಡಿರಿ. ದಾನವ ವೀರರೇ, ನೀವು ಮಹಾಬಲಶಾಲಿಗಳಾಗಿದ್ದೀರಿ. ನಿಮ್ಮಲ್ಲಿ ಅಸೀಮ ಅಭಿಮಾನ ಉಂಟಾಗಿದೆ. ಯುದ್ಧ ಮಾಡುವ ಅಭಿಲಾಷೆ ಇದ್ದರೆ ಬನ್ನಿರಿ, ನಾನು ನಿಮ್ಮ ಅಭಿಮಾನವನ್ನು ನುಚ್ಚು ನೂರಾಗಿಸುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ಮಧುಕೈಟಭರ ಕಣ್ಣುಗಳು ಸಿಟ್ಟಿನಿಂದ ಕೆಂಪೇರಿದವು. ಅವರು ಯಾವುದೇ ಆಸರೆಯಿಲ್ಲದೆ ನೀರಿನಲ್ಲೇ ನಿಂತುಕೊಂಡು ಶ್ರೀಹರಿಯಲ್ಲಿ ಯುದ್ಧ ಮಾಡಲು ಸಿದ್ಧರಾದರು. ಮಧು ಕುಪಿತನಾಗಿ ಕೂಡಲೇ ಭಗವಂತನಲ್ಲಿ ಯುದ್ಧ ಮಾಡಲು ಮುಂದೆ ಬಂದನು. ಆಗ ಕೈಟಭನು ಅಲ್ಲೇ ನಿಂತುಕೊಂಡನು. ಮದೋನ್ಮತ್ತ ಜಗಜ್ಜಟ್ಟಿಗಳಂತೆ ಭಗವಾನ್ ವಿಷ್ಣು ಮತ್ತು ಮಧು ಮಲ್ಲಯುದ್ಧ ಮಾಡತೊಡಗಿದರು. ಮಧುವು ಬಳಲಿದಾಗ ಕೈಟಭನು ಕಾದಲು ತೊಡಗುತ್ತಿದ್ದನು. ಮತ್ತೆ ಮಧು, ಪುನಃ ಕೈಟಭ, ಹೀಗೆ ಸರದಿಯಂತೆ ಆ ಕ್ರೋಧಾಂಧರಾದ ದೈತ್ಯರು ಶಕ್ತಿಶಾಲಿ ಶ್ರೀಹರಿಯೊಂದಿಗೆ ಬಾಹುಯುದ್ಧ ಮಾಡುವುದರಲ್ಲಿ ತೊಡಗಿದರು. ಆಗ ಬ್ರಹ್ಮದೇವರು ಮತ್ತು ಭಗವತಿ ಶಕ್ತಿಯು ನೋಡುತ್ತಾ ಇದ್ದರು. ಮಧು ಕೈಟಭರಿಗೆ ಯಾವ ಬಳಲಿಕೆಯೂ ಇರಲಿಲ್ಲ. ಭಗವಾನ್ ವಿಷ್ಣುವು ಬಳಲಿದವನಂತೆ ಆದನು. 5000 ವರ್ಷಗಳವರೆಗೆ ಯುದ್ಧ ನಡೆಯುತ್ತಿದ್ದಾಗ ಭಗವಾನ್ ಶ್ರೀಹರಿಯು ಮಧುಕೈಟಭರ ಮೃತ್ಯುವಿನ ವಿಷಯದಲ್ಲಿ ಯೋಚಿಸತೊಡಗಿದನು. ಅರೆ, ನಾನು 5000 ವರ್ಷಗಳವರೆಗೆ ಯುದ್ಧ ಮಾಡಿದೆ, ಆದರೂ ಈ ಭಯಂಕರ ದಾನವರಿಗೆ ಶ್ರಮವೂ ಕೊಡಲು ಆಗಲಿಲ್ಲ ಮತ್ತು ನಾನು ಬಳಲಿದವನಂತೆ ಆದೆನು. ಇದು ಬಹಳ ಆಶ್ಚರ್ಯದ ಮಾತಾಗಿದೆ. ನನ್ನ ಬಲ ಪರಾಕ್ರಮಗಳು ಎಲ್ಲಿಗೆ ಹೋದವು? ಈ ದಾನವರು ಸದಾ ಸ್ವಸ್ಥರೇ ಹೇಗಿರುವರು? ಇಂತಹ ಯಾವ ಕಾರಣ ಈಗ ಉಪಸ್ಥಿತವಾಗಿದೆ? ಹೀಗೆ ಚಿಂತಿತನಾದ ಭಗವಾನ್ ವಿಷ್ಣುವನ್ನು ನೋಡಿ ಮಧುಕೈಟಭರಿಗೆ ಅಪಾರ ಹರ್ಷವುಂಟಾಯಿತು. ಆಗ ಆ ಮತ್ತ ದಾನವರು ಮೇಘದಂತೆ ಗಂಭೀರ ವಾಣಿಯಿಂದ, ಎಲೈ ವಿಷ್ಣುವೇ, ನಿನ್ನಲ್ಲಿ ಬಲವು ಉಳಿಯದಿದ್ದರೆ, ಯುದ್ಧದಿಂದ ಬಳಲಿದೆಯಾದರೆ ತಲೆಯ ಮೇಲೆ ಕೈಮುಗಿದು ನಾನು ಈಗ ನಿಮ್ಮಗಳ ದಾಸನಾದೆ ಎಂದು ಹೇಳಿಬಿಡು. ಮಹಾಮತಿಯೇ, ಇದು ರುಚಿಸದಿದ್ದರೆ ಇನ್ನೂ ಸ್ವಲ್ಪ ಶಕ್ತಿಯು ಉಳಿದಿದೆಯಾದರೆ ಯುದ್ಧ ಮಾಡು. ನಿನ್ನನ್ನು ನಾವು ಕೊಂದು ಬಿಡುವೆವು, ಜೊತೆಗೆ ಈ ನಾಲ್ಕು ತಲೆಯವನ ಪ್ರಾಣಗಳನ್ನು ಅಪಹರಣ ಮಾಡುವೆವು ಎಂದು ನುಡಿದರು.
ಸೂತ ಪುರಾಣಿಕರು ಹೇಳುತ್ತಾರೆ, ಮಹಾನುಭಾವನಾದ ಶ್ರೀ ವಿಷ್ಣುವು ಅಗಾಧ ಜಲದಲ್ಲಿ ವಿರಾಜಿಸುತ್ತಿದ್ದನು. ಮಧುಕೈಟಭರು ಹೀಗೆ ತುಚ್ಛವಾಗಿ ಮಾತನಾಡಿದರು. ಭಗವಂತನು ಶಾಂತಿಯಿಂದ ಮಧುರ ವಚನಗಳಿಂದ ಇಂತೆಂದನು. ಬಳಲಿದವನ, ಹೆದರಿದ, ಆಯುಧ ಬಿದ್ದು ಹೋದವನ, ಸ್ವತಃ ಬಿದ್ದವನ ಅಥವಾ ಇನ್ನು ಬಾಲಕನಾಗಿರುವವನ ಮೇಲೆ ಶೂರವೀರ ಪುರುಷರು ಪ್ರಹಾರ ಮಾಡುವುದಿಲ್ಲ. ಇದೇ ಸನಾತನ ಧರ್ಮವಾಗಿದೆ. ಈ ರಣರಂಗದಲ್ಲಿ ನಾನು 5000 ವರ್ಷಗಳವರೆಗೆ ಕಾದಾಡಿದೆ. ನಾನು ಒಬ್ಬಂಟಿಗನಾಗಿದ್ದು ಸಮಾನ ಬಲವುಳ್ಳ ನೀವು ಸಹೋದರರು ಕಾದಾಡುತ್ತಿರುವಿರಿ. ನೀವಿಬ್ಬರು ಆಗಾಗ ವಿಶ್ರಾಂತಿ ಪಡೆಯುತ್ತಿರುವಂತೆಯೇ ನಾನು ಕೂಡ ಸ್ವಲ್ಪ ವಿಶ್ರಾಂತಿ ಪಡೆದು ಯುದ್ಧ ಮಾಡುವೆನು. ಇದರಲ್ಲಿ ಸಂದೇಹ ಬೇಡ. ನೀವಿಬ್ಬರು ಮಹಾಶೂರರು ವೀರರಾಗಿರುವಿರಿ ಎಂದೇ ತಿಳಿಯಿರಿ. ನಾನು ವಿಶ್ರಾಂತಿ ಪಡೆಯುವ ತನಕ ಸ್ವಲ್ಪ ತಾಳಿರಿ, ಮತ್ತೆ ನ್ಯಾಯಸಮ್ಮತ ಯುದ್ಧ ಪ್ರಾರಂಭವಾಗುವುದು. ಸೂತ ಪುರಾಣಿಕರು ಹೇಳುತ್ತಾರೆ, ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ದಾನವ ಶ್ರೇಷ್ಠರಾದ ಮಧುಕೈಟಭರು ಶಾಂತರಾದರು. ಪುನಃ ಯುದ್ಧವಾಗುವುದು ಎಂದು ನಿಶ್ಚಯಿಸಿ ಸ್ವಲ್ಪ ಸಮಯಕ್ಕಾಗಿ ದೂರ ಹೋಗಿ ನಿಂತರು. ಚತುರ್ಭುಜ ಭಗವಾನ್ ವಿಷ್ಣುವು ಮಧುಕೈಟಭರು ಇಲ್ಲಿಂದ ದೂರ ಹೋಗಿರುವರು ಎಂದು ನೋಡಿದಾಗ ಇವರ ಮೃತ್ಯುವು ಏಕೆ ಆಗುತ್ತಿಲ್ಲ, ಇದರ ಕಾರಣವನ್ನು ಯೋಚಿಸಿದನು. ವಿಚಾರ ಮಾಡಿದಾಗ ಭಗವತಿಯು ಇವರಿಗೆ ವರವನ್ನು ಕೊಟ್ಟಿರುವಳು ಎಂದು ತಿಳಿಯಿತು. ಇವರು ಬಯಸಿದಾಗಲೇ ಮೃತ್ಯುವು ಇವರ ಬಳಿಗೆ ಬರಬಲ್ಲದು. ಇದರಿಂದ ಇವರು ಶಾಂತರಾಗುತ್ತಿಲ್ಲ. ನಾನು ವ್ಯರ್ಥವಾಗಿ ಘೋರ ಕದನವನ್ನು ಮಾಡಿದೆ. ನನ್ನ ಪರಿಶ್ರಮಕ್ಕೆ ಯಾವ ಫಲವೂ ಸಿಗಲಿಲ್ಲ. ಇವರು ಹೇಗೆ ಸಾಯುವರು ಎಂದು ತಿಳಿಯದೆಯೇ ನಾನು ಹೇಗೆ ಯುದ್ಧ ಮಾಡುವುದು? ಈ ದಾನವರು ವರಗರ್ವದಿಂದ ಮಲೆತಿರುವರು. ಸದಾ ನನಗೆ ದುಃಖ ಕೊಡುವುದೇ ಇವರ ಸ್ವಭಾವವಾಗಿದೆ. ಯುದ್ಧ ಮಾಡದೆ ಇವರು ಹೇಗೆ ಸಾಯುವರು? ಭಗವತಿಯು ವರವನ್ನು ಕೊಟ್ಟು ಬಿಟ್ಟಿರುವಳು, ಅದನ್ನು ತಪ್ಪಿಸಲಾರಳು. ತನ್ನ ಇಚ್ಛೆಯಿಂದ ದುಃಖಿತನಾದ ಮನುಷ್ಯನು ಕೂಡ ಮೃತ್ಯುವನ್ನು ಆವಾಹಿಸುವುದಿಲ್ಲ. ಹಾಗಿರುವಾಗ ಇವರು ಏಕೆ ಸಾಯಲು ಬಯಸುವರು? ಅಸಾಧ್ಯ ರೋಗಿಯಾಗಿರಲಿ, ದರಿದ್ರನಾಗಿರಲಿ, ಸ್ವತಃ ಸಾಯಲು ಬಯಸದಿರುವಾಗ ಅಭಿಮಾನದಿಂದ ಕುರುಡರಾದ ಇವರು ತಮ್ಮ ಮೃತ್ಯುವನ್ನು ಏಕೆ ಬಯಸುವರು? ಆದ್ದರಿಂದ ಈಗ ನಾನು ಸಕಲ ಮನೋರಥಗಳನ್ನು ಪೂರ್ಣಗೊಳಿಸುವ ಆ ವಿದ್ಯಾಮಯಿ ಶಕ್ತಿಗೆ ಶರಣಾಗುವೆನು. ಏಕೆಂದರೆ ಈಗ ಅವಳು ಪ್ರಸನ್ನಳಾಗದೆ ಕಾರ್ಯವು ಸಿದ್ಧವಾಗಲಾರದು. ಭಗವಾನ್ ವಿಷ್ಣುವು ಹೀಗೆ ಯೋಚಿಸುತ್ತಿರುವಾಗಲೇ ಮನಸ್ಸನ್ನು ಮುಗ್ಧಗೊಳಿಸುವ ಭಗವತಿ ಯೋಗನಿದ್ರೆಯ ದರ್ಶನವಾಯಿತು. ಆಗ ಆ ಕಲ್ಯಾಣಮಯಿ ದೇವಿಯು ಆಕಾಶದಲ್ಲಿ ವಿರಾಜಿಸುತ್ತಿದ್ದಳು. ಆನಂದ ಸ್ವರೂಪಿ ಭಗವಾನ್ ಶ್ರೀಹರಿಗೆ ಯೋಗದ ಜ್ಞಾನವು ಮೊದಲೇ ಇತ್ತು. ಅವನು ಬಹಳ ರಹಸ್ಯಪೂರ್ಣ ಶಬ್ದಗಳಿಂದ ಮಧುಕೈಟಭರ ಸಂಹಾರವಾಗಲು ಭಗವತಿ ಭುವನೇಶ್ವರಿಯನ್ನು ಸ್ತುತಿಸಿದನು.
ಭಗವಾನ್ ವಿಷ್ಣುವು ಸ್ತುತಿಸಿದಾಗ ದೇವಿಯು ಮುಗುಳ್ನಕ್ಕು ಹೇಳಿದಳು, ವಿಷ್ಣುವೇ, ನೀನು ದೇವತೆಗಳ ಸ್ವಾಮಿಯಾಗಿರುವೆ. ಹರಿಯೇ, ಈಗ ಪುನಃ ಯುದ್ಧ ಮಾಡಲು ತತ್ಪರನಾಗು. ಈ ಶೂರರಾದ ದಾನವರಿಬ್ಬರು ಮೋಸ ಹೋಗಿ ಸತ್ತು ಹೋಗುವರು. ನನ್ನ ವಕ್ರ ದೃಷ್ಟಿಯಿಂದ ಇವರು ಅವಶ್ಯವಾಗಿ ಮೋಹದಲ್ಲಿ ಬೀಳುವರು. ನಾರಾಯಣನೇ, ನನ್ನ ಮಾಯೆಯಿಂದ ಮೋಹಿತರಾದಾಗ ನೀನು ಶೀಘ್ರವಾಗಿ ಇವರನ್ನು ಕೊಂದು ಬಿಡು. ಸೂತ ಪುರಾಣಿಕರು ಹೇಳುತ್ತಾರೆ, ಭಗವತಿಯ ಪ್ರೇಮರಸದಿಂದ ತೊಯ್ದಿರುವ ವಾಣಿಯನ್ನು ಕೇಳಿ ಭಗವಾನ್ ವಿಷ್ಣುವು ಯುದ್ಧಭೂಮಿಗೆ ಬಂದು ಸಿದ್ಧನಾದನು. ಆ ಮಹಾ ಬಲಿಷ್ಠರಾದ ದಾನವರು ಬಹಳ ವಿಚಾರಶೀಲರಾಗಿದ್ದರು. ಯುದ್ಧದ ಇಚ್ಛೆಯಿಂದ ಅವರು ಎದುರಿಗೆ ಬಂದು ಉಪಸ್ಥಿತರಾದರು. ಭಗವಾನ್ ವಿಷ್ಣುವನ್ನು ಎದುರಿಗೆ ನೋಡಿ ಅವರಿಗೆ ಬಹಳ ಹರ್ಷವಾಯಿತು. ನಾಲ್ಕು ಭುಜಗಳುಳ್ಳ ವಿಷ್ಣುವೇ, ನಿಲ್ಲು ನಿಲ್ಲು, ಯುದ್ಧ ಮಾಡು ಎಂದು ಹೇಳಿದರು. ನಿನಗೆ ಯುದ್ಧದ ಉತ್ಕಟ ಇಚ್ಛೆಯಾದರೂ ಇದ್ದೇ ಇದೆ. ಸೋಲು ಗೆಲುವಿನಲ್ಲಿ ಪ್ರಾರಬ್ಧವೇ ಪ್ರಬಲವಾಗಿರುತ್ತದೆ. ನೀನು ಯುದ್ಧದಲ್ಲಿ ತೊಡಗಲೇಬೇಕು. ಬಲವುಳ್ಳವನು ವಿಜಯಿಯಾಗುತ್ತಾನೆ. ಆದರೆ ಎಂದಾದರೂ ಭಾಗ್ಯವಶದಿಂದ ದುರ್ಬಲನು ವಿಜಯವನ್ನು ಪಡೆಯುವನು. ಅದಕ್ಕಾಗಿ ಮಹಾತ್ಮರು ಯಾವುದೇ ಪರಿಸ್ಥಿತಿಯಲ್ಲೂ ಹರ್ಷ ಶೋಕ ಪಡಬಾರದು. ನಾನು ಎಂದೆಂದಿನಿಂದಲೂ, ಆಗ ವಿಷ್ಣುವು ಹೇಳುತ್ತಾನೆ, ನಾನು ಎಂದೆಂದಿನಿಂದಲೂ ದಾನವರ ಶತ್ರುವಾಗಿದ್ದೇನೆ. ಹಿಂದೆ ಅನೇಕ ದೈತ್ಯರು ನನ್ನಿಂದ ಪರಾಜಿತರಾಗಿದ್ದಾರೆ. ಹೀಗೆ ತಿಳಿದು ಹರ್ಷಪಡು. ಮತ್ತು ಈಗ ಈ ಮಧುಕೈಟಭರಿಂದ ನಾನು ಸೋತೆ ಎಂಬ ಶೋಕ ಮಾಡುವುದು ನಿನಗೆ ಉಚಿತವಲ್ಲ ಎಂದು ಹೇಳುತ್ತಾರೆ. ಸೂತ ಪುರಾಣಿಕರು ಹೇಳುತ್ತಾರೆ, ಹೀಗೆ ಹೇಳಿ ಮಹಾಬಾಹು ಮಧುಕೈಟಭರು ಯುದ್ಧಕ್ಕಾಗಿ ಸಿದ್ಧರಾದರು. ಅವರನ್ನು ನೋಡಿ ಭಗವಾನ್ ವಿಷ್ಣುವು ಬಹಳ ವಿಚಿತ್ರ ರೀತಿಯಿಂದ ಒಂದು ಗುದ್ದು ಕೊಟ್ಟನು. ಬಲಾಭಿಮಾನಿ ಆ ದೈತ್ಯರು ಭಗವಂತನಿಗೆ ಗುದ್ದಿ ಏಟು ಕೊಟ್ಟರು. ಹೀಗೆ ಪರಸ್ಪರ ಯುದ್ಧವಾಗತೊಡಗಿತು. ಕಾದಾಡುತ್ತಿರುವಾಗ ಆ ಅಪಾರ ಬಲಶಾಲಿ ದಾನವರನ್ನು ನೋಡಿ ಭಗವಾನ್ ಶ್ರೀಹರಿಯು ಕಾತರ ಭಾವದಿಂದ ಭಗವತಿಯ ಕಡೆಗೆ ನೋಡಿದನು. ಸೂತ ಪುರಾಣಿಕರು ಹೇಳುತ್ತಾರೆ, ಆಗ ಭಗವಂತನು ಕರುಣಾರಸದಿಂದ ನೆನೆದವನಂತಾಗಿದ್ದನು. ಅವನನ್ನು ನೋಡಿ ಭಗವತಿಯು ಅಟ್ಟಹಾಸವನ್ನು ಮಾಡಿದಳು. ಆಕೆಯ ಕಣ್ಣುಗಳು ಕೆಂಪಾಗಿದ್ದವು. ಜೊತೆಗೆ ಕಾಮದೇವನ ಪುಷ್ಪ ಪುಷ್ಪ ಶರದಂತಿರುವ ತನ್ನ ನೇತ್ರ ಕಟಾಕ್ಷದಿಂದ ಆ ದೈತ್ಯರನ್ನು ಘಾಸಿಗೊಳಿಸಿದಳು. ಭಗವತಿಯು ಮುಗುಳ್ನಗುತ್ತಾ ಬರೇ ನೋಟದಿಂದ ಅವರನ್ನು ನೋಡುತ್ತಿದ್ದಳು. ಆಕೆಯ ಆ ಅವಲೋಕನದಲ್ಲಿ ಪ್ರೇಮ ಮತ್ತು ಮೋಹ ತುಂಬಿತ್ತು. ಭಗವತಿಯ ಆ ಓರೆ ನೋಟದಿಂದ ದುರಾತ್ಮರಾದ ಮಧುಕೈಟಭರು ಕೂಡಲೇ ಮೋಹಿತರಾದರು. ಮದನ ಶರಗಳಿಂದ ಅವರ ಮನಸ್ಸು ಘಾಸಿಗೊಂಡಿತು. ಇದೆಂತಹ ಅದ್ಭುತ ದೃಶ್ಯವನ್ನು ನೋಡುತ್ತಿದ್ದೇವೆ ಎಂದು ಅಂದುಕೊಂಡು ಆ ವಿಸ್ತೃತ ನೋಟದಿಂದ ನೋಡುತ್ತಿರುವ ದೇವಿಯ ಕಡೆಗೆ ನೋಡುತ್ತಲೇ ಇದ್ದರು.
ಭಗವಾನ್ ವಿಷ್ಣು ಕಾರ್ಯಸಾಧನೆಯಲ್ಲಿ ಸತರ್ಕನೇ ಆಗಿದ್ದನು. ಈಗ ದೈತ್ಯರು ಮೋಹಿತರಾಗಿದ್ದಾರೆ ಎಂಬ ದೇವಿಯ ಅಭಿಪ್ರಾಯವನ್ನು ಅವನು ಅರಿತುಕೊಂಡನು. ಮತ್ತೆ ನಗುತ್ತಾ ಮೇಘ ಗಂಭೀರವಾಣಿಯಿಂದ ಅವನು ಮಧುರ ಶಬ್ದಗಳಿಂದ ಇಂತೆಂದನು: ವೀರರಿರ, ನಿಮಗೆ ಇಚ್ಛೆಯಿರುವ ವರವನ್ನು ಕೇಳಿರಿ. ನಾನು ನಿಮ್ಮ ಯುದ್ಧ ಕೌಶಲ್ಯದಿಂದ ಅತ್ಯಂತ ಪ್ರಸನ್ನನಾಗಿ ನಿಮಗೆ ವರವನ್ನು ಕೊಡಲು ಸಿದ್ಧನಿದ್ದೇನೆ. ಹಿಂದಿನ ಕಾಲದಲ್ಲಿ ಯುದ್ಧ ಮಾಡುವ ಅನೇಕ ದಾನವರು ನನ್ನ ಮುಂದೆ ಬಂದಿದ್ದರು. ಆದರೆ ನಿಮಗೆ ಸಮಾನರಾದವರು ಯಾರನ್ನೂ ನೋಡಿಲ್ಲ, ಕೇಳಿಲ್ಲ. ನೀವು ಅನುಪಮ ಬಲಿಷ್ಠರಾಗಿರುವಿರಿ. ಆದ್ದರಿಂದ ನಾನು ನಿಮ್ಮಲ್ಲಿ ಬಹಳ ಪ್ರಸನ್ನನಾಗಿರುವೆನು. ಅಪಾರ ಬಲಶಾಲಿಯಾದ ದಾನವರಿರ, ಸಹೋದರರಾದ ನಿಮ್ಮಿಬ್ಬರ ಅಭಿಲಾಷೆಯನ್ನು ಖಂಡಿತವಾಗಿ ಪೂರ್ಣ ಮಾಡುವೆನು. ಸೂತ ಪುರಾಣಿಕರು ಹೇಳುತ್ತಾರೆ. ಆಗ ಮಧುಕೈಟಭರು ಕಾಮಪೀಡಿತರಾಗಿದ್ದರು. ಅವರಿಗೆ ತಮ್ಮ ಬಲದ ಬಗ್ಗೆ ಅಭಿಮಾನ ಮೊದಲೇ ಇತ್ತು. ಅವರ ಕಣ್ಣುಗಳು ಕಮಲದಂತಿದ್ದವು. ಜಗತ್ತನ್ನು ಆಹ್ಲಾದಿತಗೊಳಿಸುವ ಭಗವತಿ ಮಹಾಮಾಯೆಯು ಎದುರುಗಡೆಯೇ ವಿರಾಜಿಸುತ್ತಿದ್ದಳು. ಭಗವಾನ್ ವಿಷ್ಣುವಿನ ವಚನವನ್ನು ಕೇಳಿದರು ದಾನವರ ದೃಷ್ಟಿಯು ದೇವಿಯಲ್ಲೇ ನೆಟ್ಟಿತ್ತು. ಅಭಿಮಾನಿಗಳಾದ ಅವರು ಭಗವಾನ್ ಶ್ರೀಹರಿಯಲ್ಲಿ ಹೇಳಿದರು, ವಿಷ್ಣುವೇ, ನಾವು ಬೇಡಲಿಕ್ಕಾಗಿ ಬಂದವರಲ್ಲ. ನೀನು ನಮಗೆ ಏನು ಕೊಡಬಲ್ಲೆ? ದೇವೇಶನೇ, ನಾವೇ ನಿನಗೆ ಕೊಡಲಿಕ್ಕಾಗಿ ಸಿದ್ಧರಿದ್ದೇವೆ. ನಾವು ಯಾಚಕರಲ್ಲ, ನಾವಾದರೂ ಉದಾರ ದಾನಿಗಳಾಗಿದ್ದೇವೆ. ಹೃಷಿಕೇಶನೇ, ನಿನಗೆ ಅಭಿಲಾಷೆ ಇರುವ ವರವನ್ನು ನಮ್ಮಿಂದ ಕೇಳಿಕೋ. ವಾಸುದೇವನೇ, ನಿನ್ನ ಈ ಅದ್ಭುತ ಯುದ್ಧದಿಂದ ನಾವು ಪ್ರಸನ್ನರಾಗಿದ್ದೇವೆ. ಮಧುಕೈಟಭರ ಮಾತನ್ನು ಕೇಳಿ ಭಗವಾನ್ ವಿಷ್ಣುವು ಹೇಳಿದನು, ದಾನವರಿರ, ನೀವು ನನ್ನ ಮೇಲೆ ಪ್ರಸನ್ನರಾಗಿ ವರವನ್ನು ಕೊಡಲು ಬಯಸುವಿರಾದರೆ ಸರಿ, ನೀವಿಬ್ಬರು ನನ್ನ ಕೈಯಿಂದ ಮೃತ್ಯುವನ್ನು ಸ್ವೀಕರಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಅನಂತರ ಭಗವಾನ್ ಶ್ರೀಹರಿಯ ಮಾತನ್ನು ಕೇಳಿ ಮಧುಕೈಟಭರು ಮಹಾನ್ ಆಶ್ಚರ್ಯಚಕಿತರಾದರು. ನಾವು ಮೋಸ ಹೋದೆವು ಎಂದು ತಿಳಿದು ಎದ್ದು ನಿಂತರು. ಅವರ ಮುಖದಲ್ಲಿ ಶೋಕದ ಛಾಯೆಯು ಆವರಿಸಿತು. ಎಲ್ಲೆಡೆ ನೀರೇ ತುಂಬಿತ್ತು. ಎಲ್ಲಿಯೂ ಪ್ರಾಕೃತಿಕ ಭೂಮಿಯು ಕಂಡುಬರುತ್ತಿರಲಿಲ್ಲ. ಇದನ್ನು ಮನಸ್ಸಿನಲ್ಲಿ ಯೋಚಿಸಿ ಭಗವಂತನಲ್ಲಿ ಹೇಳಿದರು, ಜನಾರ್ದನನೇ, ನೀನು ದೇವತೆಗಳ ಸ್ವಾಮಿಯಾಗಿರುವೆ. ನೀನೇ ಮೊದಲು ವರವನ್ನು ಕೊಡುವ ಮಾತನ್ನು ಹೇಳಿದ್ದೆ. ನೀನು ಎಂದೂ ಸುಳ್ಳು ಹೇಳುವುದಿಲ್ಲ. ಆದ್ದರಿಂದ ನಮ್ಮ ಅಭಿಲಷಿತ ವರವನ್ನು ಕೊಡು. ಮಾಧವನೇ, ಜಲಶೂನ್ಯವಾದ ವಿಸ್ತಾರವಾದ ಸ್ಥಾನದಲ್ಲಿ ನಮ್ಮನ್ನು ವಧಿಸಬೇಕು. ನಾವು ನಿನ್ನಿಂದ ಮೃತ್ಯುವನ್ನು ಸ್ವೀಕರಿಸಿದ್ದೇವೆ. ಆದರೆ ನೀನು ವಚನವನ್ನು ಪಾಲಿಸಬೇಕು. ಇದೇ ನಾವು ಕೇಳುವ ವರವಾಗಿದೆ.
ಆಗ ಭಗವಂತನು ಸುದರ್ಶನ ಚಕ್ರವನ್ನು ನೆನೆದನು. ಜೊತೆಗೆ ನಗುತ್ತಾ, ಮಹಾನುಭಾವರೇ, ಜಲಶೂನ್ಯವಾದ ವಿಶಾಲವಾದ ಸ್ಥಳದಲ್ಲೇ ನಿಮ್ಮನ್ನು ಕೊಲ್ಲುತ್ತಿದ್ದೇನೆ ಎಂದು ಹೇಳಿ ದೇವಾಧಿದೇವ ಭಗವಾನ್ ವಿಷ್ಣುವು ತನ್ನ ವಿಶಾಲವಾದ ತೊಡೆಗಳನ್ನು ವಿಸ್ತರಿಸಿ ನೀರಿನ ಮೇಲೆಯೇ ಜಲರಹಿತ ಸ್ಥಾನವನ್ನು ಮಧುಕೈಟಭರಿಗೆ ತೋರಿಸಿದನು. ಜೊತೆಗೆ ಹೇಳಿದನು, ಈ ಸ್ಥಾನದಲ್ಲಿ ಜಲವು ಇಲ್ಲ. ಈಗ ನಿಮ್ಮ ಮಸ್ತಕವನ್ನು ಇದರ ಮೇಲೆ ಇಡಿರಿ. ಇಂದಿನಿಂದ ನಾನು ಸತ್ಯವಾದಿಯಾಗಿ ಉಳಿಯುವೆನು, ನೀವು ಸತ್ಯವಾದಿಗಳಾಗಿರಿ. ಭಗವಂತನ ಈ ಮಾತನ್ನು ಕೇಳಿ ಅವನ ಸತ್ಯತೆಯ ಕುರಿತು ವಿಚಾರ ಮಾಡತೊಡಗಿದರು. ಬಳಿಕ ತಮ್ಮ 4000 ಗಾವುದ ವಿಶಾಲವಾದ ಶರೀರಗಳನ್ನು ಮೃತ್ಯುಮುಖವಾಗಿಸಿದರು. ಆಗ ಭಗವಂತನು ತನ್ನ ತೊಡೆಗಳನ್ನು ಅಗಲಿಸಿದನು. ಇದನ್ನು ನೋಡಿ ಮಧುಕೈಟಭರಿಗೆ ಬಹಳ ಆಶ್ಚರ್ಯವಾಯಿತು. ಆ ವಿಚಿತ್ರವಾದ ತೊಡೆಗಳ ಮೇಲೆ ಮಸ್ತಕವನ್ನಿಡಲು ದೈತ್ಯರಿಗೆ ಭಗವಂತನು ಹೇಳಿದನು. ಅವರು ತೊಡೆಯ ಮೇಲೆ ತಲೆಯನ್ನು ಇಟ್ಟಾಗ ಭಗವಂತನು ಅವರ ಮಸ್ತಕಗಳನ್ನು ಚಕ್ರದಿಂದ ತುಂಡರಿಸಿಬಿಟ್ಟನು. ಮಧುಕೈಟಭರ ಪ್ರಾಣ ಪಕ್ಷಿಗಳು ಹಾರಿಹೋದವು. ಆಗ ಇಡೀ ಸಮುದ್ರವು ಆ ದೈತ್ಯರ ರಕ್ತ ಮಜ್ಜೆಯಿಂದ ತುಂಬಿಹೋಯಿತು. ಮುನೀಶ್ವರರೇ, ಅಂದಿನಿಂದ ಪೃಥ್ವಿಯ ಹೆಸರು ಮೇದಿನಿ ಎಂದಾಯಿತು. ಅದಕ್ಕಾಗಿ ಮಣ್ಣನ್ನು ತಿನ್ನುವುದು ನಿಷೇಧಿಸಲಾಗಿದೆ. ನೀವು ಕೇಳಿರುವುದೆಲ್ಲವನ್ನು ನಾನು ಚೆನ್ನಾಗಿ ವಿಚಾರ ಮಾಡಿ ಹೇಳಿಬಿಟ್ಟಿರುವೆನು. ಆದ್ದರಿಂದ ಜ್ಞಾನಿಗಳಿಗೆ ವಿದ್ಯಾಸ್ವರೂಪಿಣಿ ಮಹಾಮಾಯೆಯನ್ನೇ ಸದಾ ಆರಾಧಿಸುವುದೇ ಉಚಿತವಾಗಿದೆ. ಎಲ್ಲ ದೇವತೆಗಳು, ದಾನವರು ಆ ಪರಮಶಕ್ತಿಯನ್ನೇ ಉಪಾಸನೆ ಮಾಡುತ್ತಾರೆ. ಮೂರು ಲೋಕಗಳಲ್ಲೂ ಭಗವತಿಗಿಂತ ಹೆಚ್ಚಿನ ಯಾವ ದೇವತೆಯೂ ಇಲ್ಲ. ಇದು ಸತ್ಯವಾದ ಮಾತು. ವೇದಶಾಸ್ತ್ರಗಳು ಇದಕ್ಕೆ ಪ್ರಮಾಣವಾಗಿವೆ. ಆದ್ದರಿಂದ ಆಕೆಯು ಬೇಕಾದರೆ ನಿರ್ಗುಣವಾಗಿರಲಿ, ಸಗುಣವಾಗಿರಲಿ, ಆ ಪರಾಶಕ್ತಿಯನ್ನೇ ಉಪಾಸನೆ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.